ಸರ್ ಸತ್ಯ ಸರ್, ಈ ಕಡೆ ನೋಡಿ ಸರ್. ಸರ್ ಸೂಪರ್ ಸರ್, ನಿಮ್ಮದು ಫೋಟೋಗ್ರಫಿ ಆಗಲಿ, ನಿಮ್ಮ ಕ್ಯಾಮ್ರಾ ಇಕ್ಕಿರೋದು ಇವಾಗ ನೋಡಿದ್ರೆ ಇವಾಗ ಗೊತ್ತಾಗತ್ತೆ ಸರ್. ಇನ್ನೂ ಮಾತಾಡಬೇಕು ಅಂತ ಸಕ್ಸಸ್ ಮೀಟಲ್ಲಿ ಮಾತಾಡೋಣ ಸರ್, ನಮ್ದು ಇನ್ನೂ ಮಾತಾಡೋಣ ಸರ್. Thank you sir. ಆಮೇಲೆ ಇನ್ನು ನಮ್ಮ ಟೆಕ್ನಿಷಿಯನ್ ನಮ್ಮ ಮಂಜು ಅಂತ ಯಾಕಂದ್ರೆ 3 ವರ್ಷದಿಂದ ನನ್ನ ಜೊತೆನೇ ಇದ್ದಾನೆ, ಪಾಪ ಬಂದಿಲ್ಲ, ಸ್ವಲ್ಪ ಕೆಲಸದಿಂದ ಅಲ್ಲೇ ಆಫೀಸಲ್ಲಿದ್ದಾರೆ.
ಮೋಹನಣ್ಣ, ಇವನು ಯಾರು?
ಇನ್ನು ನಮ್ಮ
ಆರಾಮಾಗಿ ಬನ್ನಿ ಸರ್, ಪರವಾಗಿಲ್ಲ.
ಸರ್ ಫಸ್ಟ್ ಹೇಳಿದೆ ಟೆನ್ಷನ್ ಸರ್. ಇಲ್ಲ ಸರ್, ಇಲ್ಲ ಸರ್, ಅಲ್ಲ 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 ಅಲ್ಲ, ಚೆನ್ನಾಗಿ ಕೊಡ್ತಿದ್ದೀರಾ ಸರ್, ಚೆನ್ನಾಗಿ ಓದಿರಿ ಸರ್. ಸರ್ ನಿಮ್ಮ ಪಕ್ಕದಲ್ಲೇ ಕೂತ್ಕೊಂಡು ಏನು ಸರ್ ನಿಮ್ಮದು, ನಿಮ್ಮ ಫೈಟ್ಗೆ ಮ್ಯೂಸಿಕ್ ಕೊಡ್ತಿದ್ದಾರೆ ನಮ್ಮ ಅರ್ಜುನ್ ಸರ್ ಅಂತ ಹೇಳ್ಬಿಟ್ಟು ಫಸ್ಟೇ ಹೇಳಿದೆ ಸರ್, ಪಕ್ಕದಲ್ಲಿ ಕೂತ್ಕೊಂಡೇ ಹೇಳಿದೆ ಸರ್, ತುಂಬ ಚೆನ್ನಾಗಿದೆ ಅಂತ. ಇದಕ್ಕೆಲ್ಲ ಮೈನ್ ಪಿಲ್ಲರ್ ಅರ್ಜುನ್ ಸರ್ ಇಲ್ಲ, ಅವ್ರು ಇದ್ದಿದ್ರೆ ಪಾಪ ನಿಮ್ದು ಚೆನ್ನಾಗಿರ್ತಾ ಇತ್ತು, ಅವ್ರು ಬಿಟ್ಟು ಮಾಡ್ತಾ ಇದ್ವಿ ಸರ್. ನೀವೆಲ್ಲೇ ಇದ್ರು ದೇವರು ಆಯಸ್ಸು ಆರೋಗ್ಯ ಇದೇ ಥರ ಇನ್ನೂ 4 ಪಿಕ್ಚರ್ ಮಾಡಬೇಕು ಅಂತ ಕೋರ್ಕೋತೀವಿ sir. Arjun sir thank you, thank you, thank you. ನೀವು ಇದ್ದಿದ್ದಕ್ಕೆ ಈ ಪಿಕ್ಚರ್ ಆಗಿದ್ದು. Thank you sir, thank you very much.
Thank you, thank.
ನಮ್ಮ ಯಶಗೋಡಿಯಿಂದ ಇಲ್ಲ ಅಂತ ಹೇಳಿದ್ರೆ ಇನ್ನೂ ಸ್ವಲ್ಪ ಜಲ್ದಿ ಇದು ಮಾಡ್ಬೋದು. ಸ್ವಲ್ಪ CG ಆ ಥರ ಇದೆ, ನಮ್ಗೆ ಗೊತ್ತಾಗ್ಲಿಲ್ಲ ಫಸ್ಟ್. CG ಅಂದರೆ ಏನೋ ಮಾಡ್ತಾರೆ ಬಿಡು, ಮಾತಾಡ್ಬಿಟ್ಟು ಮತ್ತೆ ಎಕ್ಸ್ಪ್ಲೇನ್ ಮಾಡ್ತಾ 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 ಅದು ಗೊತ್ತಾಯ್ತು, ಓ CGಗೆ ಇಷ್ಟೊಂದು ಕಷ್ಟ ಇದೆಯಾ ಅದಂತ. ಕ್ಲಾರಿಟಿ ಬೇಕು, ಯಾಕಂದ್ರೆ CG ಎಲ್ಲ ಮಾಡ್ತಾರೆ. ನಂಗೆ ಅರ್ಜೆಂಟ್ ಬೇಡಪ್ಪ, ನೀಟಾಗಿ ಬರಲಿ ಅಂತ.
ಮೋಹನ್.
ಅದಕ್ಕೆ ನಿನಗೂ thanks Yash.